ಯುಗದ ಶ್ರೇಷ್ಠ ಗಾಯಕಿ ಲತಾ ಮಂಗೇಶ್ಕರ್, ಮಹಾದೇವ್ ಹೊರಟ್ಟಿ. Independent Sangram News ಗೆ ಸ್ವಾಗತ. ಭಾರತ ದೇಶದ ಪ್ರಸಿದ್ಧ ಶ್ರೇಷ್ಠ ಗಾಯಕಿ ಭಾರತ ರತ್ನ ದಿವಂಗತ ಲತಾ ಮಂಗೇಶ್ಕರ್ ಅವರು ವಿಶ್ವ ಸಂಗೀತ ಲೋಕದಲ್ಲಿ ತಮ್ಮ ಶಾಶ್ವತ ಹೆಜ್ಜೆಗಳನ್ನು ಮೂಡಿಸಿ ಹೋಗಿದ್ದಾರೆ ಎಂದು ಭಾರತ ಏಕ್ತಾ ಆಂದೋಲನ ಮತ್ತು ಬಸವ ಶಾಂತಿ ಮಿಷನ್ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ದಿವಂಗತ ಲತಾ ಮಂಗೇಶ್ಕರ್ ಸ್ಮರಣಾರ್ಥ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಹದೇವ್ ಹೊರಟ್ಟಿರವರು ಮಾತನಾಡಿದರು. ಮಾಜಿ ಲೋಕಸಭಾ ಸದಸ್ಯರಾದ ಐಜಿ ಸನದಿರವರು ಮಾತನಾಡಿ, ನಮ್ಮ ಹಿಂದಿ ಚಿತ್ರರಂಗದ ಇತಿಹಾಸದಲ್ಲಿ ರಾಷ್ಟ್ರಭಕ್ತಿ ಗೀತೆಗಳು, ಗಜಲ್ ಹಾಡಿದ್ದಾರೆ ಎಂದು ಹೇಳಿದರು. ಶರಣಪ್ಪ ಕೊಟಗಿರವರು ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಮ್ಮ ಸಂಗೀತ ಸಾಮ್ರಾಜ್ಯ ಭಾರತದ ಕೋಗಿಲೆ, ಯುಗದ ಧ್ವನಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ವೀರಣ್ಣ ಮತ್ತಿಕಟ್ಟಿ, ಡಾಕ್ಟರ್ ಶ್ರೀಧರ್ ಕುಲಕರ್ಣಿ ಉಪಸ್ಥಿತರಿದ್ದರು. ಹುಬ್ಬಳ್ಳಿಯ ವಿಠಲ್ ಪಡಸಲಗಿ ಅವರ ನೇತೃತ್ವದ ಗಾಯಕರಿಗೆ ಸನ್ಮಾನಿಸಿದರು. ಲತಾ ಮಂಗೇಶ್ಕರ್ ಸಂಗೀತದ ಸಾವಿರಾರು ಅಭಿಮಾನಿಗಳು ಭಾಗವಹಿಸಿದ್ದರು.
ಕಾವ್ಯ ಇರಲಿ, ಸಾಹಿತ್ಯ ಇರಲಿ, ಸಂಗೀತ ಇರಲಿ, ಗೋಷ್ಠಿಗಳಿರಲಿ, ಇದಕ್ಕೆಲ್ಲ ಅದರಲ್ಲಿ ಪಾಲ್ಗೊಳ್ತಕ್ಕಂಥ ಮನುಷ್ಯರೇ ನಿಜವಾದ ಮನುಷ್ಯರು. ಅಂಥವ್ರು ಏನಾಗಿಯೂ ಪುಟ್ಟಲು ಸಾಧ್ಯವಾಗಿದ್ದರೆ ಕಂಪಂದಿ ಮಾತು ಬರ್ತದೆ. ಏನಾಗಿಯೂ ಪುಟ್ಟಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ಮರೆದುಂಬಿಯಾಗಿ ಕೋಗಿಲೆಯಾಗಿ ಪುಟ್ಟುವುದು ಬನವಾಸಿ ದೋಣಿ ದೇಶು ಅಂತ ಹೇಳ್ತಾರೆ. ಅಂದರೆ ಹಾಡಿನ ಬಗ್ಗೆ, ಅಂದರೆ ಆಗಿನ ಕಾಲದಲ್ಲಿಯೂ ಕೂಡ ಆ ಕೋಗಿಲೆ ಹಾಡಾಗಲಿ ಈ ಸಂಗೀತದ ಬಗ್ಗೆ ಎಷ್ಟೊಂದು ಅಭಿಮಾನ ಇತ್ತು ನಮ್ಮ ಜನರಲ್ಲಿ ಅನ್ನೋದನ್ನು ಇದು ವ್ಯಕ್ತ ಆಗ್ತದೆ. ಅದಕ್ಕೆ ಸಾಕ್ಷಿಯಾಗಿ ಇವತ್ತನ್ನು ನೆನೆಸ್ತೀವಿ. ಸಂಗೀತ ಯಾವಾಗಲೂ ಕೂಡ ಅದು ಬುದ್ಧಿ ವಸ್ತು ಅಲ್ಲ. ಸಂಗೀತ ಬುದ್ಧಿಯಿಂದ ಬರೋದಿಲ್ಲ, ಅದು ಸಂಗೀತ ಹೃದಯದಿಂದ ಬರ್ತದಂತೆ. ಈ ಹೃದಯದಿಂದ ಬಂದು ಎಲ್ಲಿ ಹೋಗ್ತದಂತಂದರೆ ಆ ಸಂಗೀತ ನೇರವಾಗಿ ಹೃದಯಕ್ಕೆ ಮುಟ್ತದೆ, ಇಲ್ಲಾಂದರೆ ಅದು ಶಿವನ ಪಾದಕ್ಕೆ ಮುಟ್ತದೆ ಅಂತೇಳಿ ನಾನೆಲ್ಲೋ ತಿಳ್ಕೊಂಡಿದ್ದೀನಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ಲತಾ ಮಂಗೇಶ್ಕರ್ ಅವ್ರ ಬಗ್ಗೆ, ಯಾಕಂದರೆ ಭಾರತಕ್ಕಷ್ಟೇ ಅಲ್ಲ, ನಮಗೆಲ್ಲರಿಗೂ ಕೂಡ ಕೀರ್ತಿಯನ್ನು ತಂದುಕೊಟ್ಟಾರೆ, ವಿಶ್ವದಾದ್ಯಂತ ಕೀರ್ತಿಯನ್ನು ತಂದುಕೊಟ್ಟಾರೆ. ಮತ್ತು ಎಲ್ಲ ಕಡೆಗೂ ಶ್ರೀಕಂಠದಿಂದ ಅದನ್ನು ಮರೀಲಿಕ್ಕಾಗೋದಿಲ್ಲ. ಒಂದು ಮಾತು ತಮಗೆಲ್ಲ ಗೊತ್ತಿದೆಯಲ್ಲ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಕೂಡ ಆ ಯೋಧರನ್ನು ಕುರಿತು ಐ ಮೇರೆ ವತನ್ ಕೆ ಲೋಗೋ ಜರಾ ಆಂಖ ಮೇ ಬರ್ಲೋ ಪಾನಿ ಅಂತಕ್ಕಂಥ ಹಾಡನ್ನು ಹಾಡಿದಾಗ ನಿಜವಾಗ ಕೂಡ ನೆಹರು ಅವರು ಕಣ್ಣಲ್ಲಿ ಕೂಡ ಕಣ್ಣೀರು ಬಂದಿತ್ತು ಅನ್ನೋದನ್ನು ಕೂಡ ನಾವು ನೋಡ್ತೀವಿ. ಏನು ಮಾಧುರ್ಯ ಇತ್ತು, ಏನು ಜಾದೂ ಇತ್ತು ಲತಾ ಮಂಗೇಶ್ಕರ್ ಅವ್ರ ಕಂಠದಲ್ಲಿ, ಆ ಶ್ರೀ ಹೇಳಲಿಕ್ಕಾಗೋದಿಲ್ಲ. ಯಾವುದೇ ಭಾಷೆ ಇರಲಿ, ಯಾವುದೇ ಭಾಷೆ, ನನಗಿನ್ನೂ ನಾನು ಆನಂದ ಅಂತಂದರೆ ಇವನ್ ಎರಡು ನಾಟಕಗಳಿಗೆ, ಸಂಗೊಳ್ಳಿ ರಾಯಣ್ಣ ನಾಟಕಕ್ಕೆ ಎರಡು ಹಾಡುಗಳನ್ನು ಕನ್ನಡದಲ್ಲಿಯೂ ಕೂಡ ಹಾಡಿಸಿದ್ದು ನನಗೆ ಗೊತ್ತದೆ. ಈಗ ಯಾವುದೇ ಭಾಷೆ ನೋಡಿ, ಸಂಗೀತಗಾರರಿಗೆ ಭಾಷೆ ಆಗಲಿ ಪ್ರಾಂತ ಆಗಲಿ, ದೇಶ ಆಗಲಿ, ಜಾತಿ ಆಗಲಿ ಯಾವುದೂ ಸಂಬಂಧ ಬರೋದಿಲ್ಲ. ಅವರು ವಿಶ್ವಾವಲಂಬಿಗಳಾಗಿರ್ತಾರೆ. ಆ ಮಾತು, ಆ ಒಂದು ಇದಕ್ಕೆ ಲತಾ ಮಂಗೇಶ್ಕರ್ ಅವರು ಸೇರಿದರು ಕೂಡ ನನ್ನ ನೆನಪದ. ಅವರ ನಿಧನರಾದಾಗ ಇಡೀ ರಾತ್ರಿ ನಾನು ಕೂತಿದ್ದೆ. ಇಡೀ ರಾತ್ರಿ ಏನು ಎಲ್ಲ ಕಡೆಗೂ ಕೂಡ ಅವರ ಹಾಡುಗಳನ್ನು, ಅವರೇನು ಮೊದಲು ಹಾಡಿದ್ರು ಅವೆಲ್ಲ ಹಾಡುಗಳನ್ನು ಹಾಡ್ತಿದ್ರು. ಇವತ್ತು ಆ ಹಾಡುಗಳನ್ನು ಮತ್ತೆ ತಿರುಗಿ ಕೇಳ್ತಕ್ಕಂಥ ಒಂದು ಅವಕಾಶವನ್ನು ಶ್ರೀ ಇದನ್ನು ಬರಬೇಕಾದಾಗ ಲತಾ ಮಂಗೇಶ್ಕರ್ ಬಗ್ಗೆ ತಾವೆಲ್ಲ ಅಲ್ಲಿ ನೋಡ್ತಾ ಇದ್ದೀರಿ, ಓದಿದ್ದೀರಿ. ನಾನು ಹಾಗೆ ಬರಬೇಕಾದ್ರೆ ನನಗೆ ಗೀತಾಂಜಲಿದು ಒಂದು ಮಾತು ಸಿಗ್ತಲ್ಲಿ. ಗೀತಾಂಜಲಿ ಒಳಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಈ ಸಂಗೀತದ ಬಗ್ಗೆ ಮೆಚ್ಚಿಕೊಂಡು ಯಾಕೆ ಮಾತಾಡಿದ್ರು ಅನ್ನೋದಕ್ಕೆ ಒಂದು ಮಾತು ಸಿಗ್ತದೆ. ಅದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇವತ್ತು ಇಚ್ಛೆ ಪಡ್ತೇನೆ. ಗಾನದಿಂದಲೇ ಒಳಗು ಹೊರಗು ನಿನ್ನ ಅರಸುವೆ ಮನದಲ್ಲಿ, ಗಾನದಿಂದಲೇ ಹೊರಗು ಒಳಗು ನಿನ್ನ ನರಸುವೆ ಮನದಲ್ಲಿ, ನನ್ನ ಇಡೀ ಜೀವನದಲ್ಲಿ. ನನ್ನ ಹಾಡಿವು ನನ್ನನ್ನು ಒಯ್ದಿವೆ ದೂರ ದೂರ ದೂರಕ್ಕೆ, ನನ್ನ ಹಾಡಿವು ನನ್ನನ್ನು ಒಯ್ದಿವೆ ದೂರ ದೂರ ದೂರಕ್ಕೆ, ಚಾರು ಗ್ರಹಗಳ ದ್ವಾರಕ್ಕೆ. ಸುತ್ತ ಕೈಯಾಡಿಸುತ್ತ ಅಲಿಯುತ್ತೀವೆ ಈ ಭುವನದಿ, ಸುತ್ತ ಕೈಯಾಡಿಸುತ್ತ ಅಲಿಯುತಿಹೆ ಈ ಭುವನದಿ, ಒಲವು ಗಾನದ ಕವನದಿ, ಹೃದಯ ಗಗನದಿ ಹೊಳೆದು ಮೂಡಿವೆ, ಹೃದಯ ಗಗನದಿ ಹೊಳೆದು ಮೂಡಿವೆ, ಈಗ ತಾರೆಗಳಗಣಿತ, ರಾಗ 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 ಪರಿಚಿತ, ಗಾನದಿಂದಲೇ ಒಳಗು ಹೊರಗು ನಿನ್ನ ನರಿಸುವೆ ಮನದಲ್ಲಿ ಅಂತೀವಿ ಗೀತಾಂಜಲಿ ಒಳಗೆ ರವೀಂದ್ರ ಕವೀಂದ್ರ ಹೇಳಿದ್ದನ್ನು ಕೂಡ ನನ್ನ ನೆನಪು ಬರ್ತದೆ. ಗಾನ ಏನು ನಮಗೇನಾಗ್ತದೆ, ನಮ್ಮ ದೃಷ್ಟಿಯಲ್ಲಿ ಪಾವಿತ್ರ್ಯತೆಯನ್ನು ಕೊಡ್ತದೆ, ಬದುಕಿಗೆ ಒಂಥರದ ನೆಮ್ಮದಿಯನ್ನು ಕೂಡ ತರಿಸ್ಕೊಡ್ತದೆ.
ನಮ್ಮೆಲ್ಲರ ಕರ್ತವ್ಯವನ್ನು ನಾನು ಹೇಳಬಯಸ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ತಂದೆಯವರೇ, ನಮ್ಮ ವಿಧಾನ ಪರಿಷತ್ನ ಮಾಜಿ ಸಭಾಪತಿಗಳಾದಂಥ ವೀರಣ್ಣ ಮತ್ತಿಕಟ್ಟಿಯವರೇ, ಈ ವಿಶ್ವ ಸಂಗೀತವನ್ನು ಈ ಜಗತ್ತಿಗೆ ಮುಟ್ಟಿಸುವಂಥ ಒಂದು ಮಹಾಕಾರ್ಯವನ್ನು ಪಡೆದಂಥ ಪಡಸಲಗಿಯವರೇ, ನಮ್ಮ ಮಿತ್ರರಾದ ಕುಲಕರ್ಣಿಯವರೇ, ಆಗಮಿಸಿದ ಪತ್ರಕರ್ತರೇ, ತಮಗೆಲ್ಲರಿಗೂ ಅನಂತ ಕೋಟಿ ನಮಸ್ಕಾರಗಳು. ಒಂದೇ ಮಾತು ನಾನು ಹೇಳಬಯಸ್ತೇನೆ, ಲತಾ ಮಂಗೇಶ್ಕರ್ ಅವರು ವಿಶ್ವದ ಶಾಂತಿ ದೂತೆ. ಅಂದರೆ ಜಗತ್ತಿಗೆ ಯಾವಾಗಲೂ ಅವಶ್ಯಕತೆ ಇರೋದು ಶಾಂತಿ ಮತ್ತು ಸಹಬಾಳ್ವೆ. ಇವತ್ತಿನ ಕೊರತೆ ಅಂದರೆ ಶಾಂತಿ ಮತ್ತು ಸಹಬಾಳ್ವೆ. ಎರಡು ಯುದ್ಧಗಳಾದವು ಈ ಜಗತ್ತಿನಲ್ಲಿ. ಕೋಟ್ಯಾನುಗಟ್ಟಲೆ ಜನ ಸತ್ತು ಹೋದರು. ಯಾಕಂದ್ರೆ ಜನರಲ್ಲಿ ಪ್ರೀತಿ, ಪ್ರೇಮ, ವಿಶ್ವಾಸ ಇಲ್ಲದೆ ಸತ್ತು ಹೋದರು. ಅದಕ್ಕಾಗಿ ಅದೇ ಮತ್ತು ಘಟನೆಗಳು ಇವತ್ತು ಜಗತ್ತಿನಲ್ಲಿ ಪುನರಾವರ್ತಿ ಆಗ್ತಾ ಇದ್ದಾವೆ. ಅದನ್ನು ಈ ಸಂಗೀತದಿಂದ ಈ ಶಾಂತಿ ದೂತರು ಏನಿದಾರಲ್ಲ, ಇವರು ಈ ಎಲ್ಲರ ಹೃದಯಗಳಲ್ಲಿ ಪ್ರೀತಿ ಪ್ರೇಮವನ್ನು ಹೆಚ್ಚು ಮಾಡುವಂಥ ಕಾರ್ಯವನ್ನು ಇವತ್ತು ಮಾಡುವುದು ಭಾಳ ಅವಶ್ಯಕತೆ ಅದ. ಅದಕ್ಕಾಗಿ ಈ ದೇಶದಲ್ಲಿರುವಂಥ ಸಂಗೀತಗಾರರು ಹಾಗೂ ಶರಣರು, ದಾಸರು, ಸೂಫಿ ಸಂತರು ಇವರೆಲ್ಲ ಮಹಾನ್ ಕೆಲಸವನ್ನು ಮಾಡ್ಕೊತ ಬಂದಾರೆ. ಅದು ಓತಪ್ರೋತವಾಗಿ ಆ ಪರಂಪರೆ ಹಾಗೆ ಬಂದದ. ಅದಕ್ಕಾಗಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ಈಗ ಭಾರತದ ಏಕತೆಯನ್ನು ಮತ್ತು ವಿಶ್ವಶಾಂತಿಯನ್ನು ಜಗತ್ತಿಗೆ ಸಾರಿದಂಥ ಮಹಾಮಾತೆ ಲತಾ ಮಂಗೇಶ್ಕರ್ ಅವರ ಹಾಗೆ ಅವರೇನು ಒಂದು ತಮ್ಮ ಆಶೆಯನ್ನು ಇಟ್ಟುಕೊಂಡು ಜಗತ್ತಿಗೆ ಹಾಡಿದರು, ಅದೇ ರೀತಿ ನಾವು ನೀವು ಕೂಡಿ ಒಂದು ಪ್ರಾರ್ಥನೆಯನ್ನು ಮಾಡೋಣ. ಏನಂದರೆ, ಭಾರತ ದೇಶದ ಎಲ್ಲ ಜನಾಂಗಗಳು ಪ್ರೀತಿ ಪ್ರೇಮ ವಿಶ್ವಾಸದಿಂದಿರಲಿ ಹಾಗೂ ಎಲ್ಲ ಜನಾಂಗಗಳು ಪ್ರೀತಿ ಪ್ರೇಮ ವಿಶ್ವಾಸದಿಂದಿರಲಿ. ಅದಕ್ಕೆ ನಾವು ನೀವು ಕೂಡ 2 ನಿಮಿಷ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡೋಣ ಅಂಥೇಳಿ ತಮ್ಮಲ್ಲಿ ವಿನವಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. ಜೈ ಹಿಂದ್.
ಸಂಗೀತದ ಬಗ್ಗೆ ಈಗಾಗಲೇ ಹಿರಿಯರಾದ ಪ್ರೊಫೆಸರ್ I.B. ಸನದಿಯವರು ಮಾತನಾಡಿದ್ದಾರೆ. ಬಸವ ಏಕತಾ ಆಂದೋಲನದ ಕಾರ್ಯಾಧ್ಯಕ್ಷರಾದ ಮಹಾದೇವ್ ಹೊರಟ್ಟಿ ಸಾಹೇಬರು ಮಾತಾಡೋದಷ್ಟೇ ಅಲ್ಲ, ಜಗತ್ತಿನ ಶಾಂತಿ ಸೌಹಾರ್ದತೆಗಾಗಿ ಒಂದು ನಿಮಿಷ ಮೌನಾಚರಣೆ ಕೂಡ ಮಾಡಿ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ನಾವು 50,000ಕ್ಕಿಂತ ಹೆಚ್ಚು ಗೀತೆಗಳನ್ನು ಹಾಡಿ ವಿಶ್ವದಲ್ಲೇ ಅತ್ಯಂತ ಪ್ರಖ್ಯಾತರಾದ ಲತಾ ಮಂಗೇಶ್ಕರ್ ಅವರು ಇವತ್ತಷ್ಟೇ ಅಲ್ಲ, ಹಿಂದೂ ಕೂಡ ಅವರ ಹಾಡುಗಳು ಎಷ್ಟು ಪ್ರಖ್ಯಾತವಾಗಿದ್ವು ಅಂದ್ರೆ ಧರ್ವೊಬ್ಬರ ಬಾಯಾಗ ಲತಾ ಮಂಗೇಶ್ಕರ್ ಅವರ ಹಾಡು ಇರ್ತಿದ್ವು. ಅಂಥ ಒಂದು ಸ್ಮರಣೀಯ ಕಾರ್ಯಕ್ರಮ ನಮ್ಮ ಧಾರವಾಡದಲ್ಲಿ ಆಲೂರು ವೆಂಕಟರಾವ್ ಕಲಾಭವನದಲ್ಲಿ, ಕನ್ನಡ ಕುಲ ಪುರೋಹಿತ ಆಲೂರು ವೆಂಕಟರಾವ್ ಭವನದಲ್ಲಿ ಏರ್ಪಡಿಸುವುದಷ್ಟೇ ಅಲ್ಲ, ಅತ್ಯಂತ ಗಣ್ಯಾತಿ ಗಣ್ಯರು ಇವತ್ತು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ನಾನು ಮತ್ತೊಮ್ಮೆ ಕೂಡ ಹೇಳ್ತೀನಿ, ಶಾಂತಿ, ಸೌಹಾರ್ದತೆ, ದ್ವೇಷರಹಿತ ಸಮಾಜ ನಿರ್ಮಾಣ, ನಮ್ಮ ನಮ್ಮ ನಡುವೆ ಭಿನ್ನಾಭಿಪ್ರಾಯ, ನಾನು ದೊಡ್ಡವ, ನಾನು ಸಣ್ಣವ ಅನ್ನೋದು ಹೋಗ್ಬೇಕು. ಅದು ಹೋಗ್ಬೇಕಾದ್ರೆ ನಮ್ಮ ಲತಾ ಮಂಗೇಶ್ಕರ್ ಅವರು ಹಾಡಿದಂಥ ಹಾಡು ಯಾವತ್ತೂ ಪ್ರಸ್ತುತ ಅಂತ ಹೇಳಿ ನನ್ನನ್ನು ಇಂಥ ಒಂದು ಲತಾ ಮಂಗೇಶ್ಕರ್ ಅವರ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ನಾನು ಘನ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ಸರ್ವ ಹಿರಿಯರಿಗೂ ಹಾಗೂ ಈಗ ನಮಗೆ ಮುಖ್ಯವಾಗಿ ಲತಾ ಮಂಗೇಶ್ಕರ್ ಅವರ ಗಾಯನವನ್ನು, ಅವರ ಹಾಡುಗಳನ್ನು ಪ್ರಸ್ತುತಪಡಿಸುತ್ತಿರುವ ಎಲ್ಲ ಕಾರ್ಯಕ್ರಮ ನಾವು ವೀಕ್ಷಿಸಬೇಕಾಗಿದೆ. ಆದ್ದರಿಂದ ನನ್ನ ಮಾತು ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.